ಇವತ್ತು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ಲೈಕ್ ಮಾಡಿ. ಬೇಡ, ಎಲ್ಲಿ ಕಟ್ ಮಾಡ್ಬೇಕು ಹೇರ್? ಇದು ತಲೆ ಹತ್ರ ಇರೋದಾ? ಸಾಕಾ?
ಪರ್ಫೆಕ್ಟಾಗಿ ಕೂತ್ಕೊಂಡಿದ್ದಾರೆ ಆರೋಹಿ. ಸಾಕೇನಮ್ಮ? ಸಾಕಾ?
ಸಾಕಾ?
ಓಕೆನಾ?
ಫುಲ್ ಕೂದ್ಲಿದ್ಯಾ? ಹೇರ್ ಕಟ್ ಮಾಡ್ಸೋಣ ನಿಂಗೆ? ಹಾ, ಪಪ್ಪ ಎಲ್ಲಿ ಮಾಡ್ಸುತ್ತೆ ಅಲ್ಲೇ ಮಾಡ್ಸೋಣ. ನಡಿ, ನನ್ನ ಗಾಡಿ ಹತ್ರ ಹೋಗು. Right side, right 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 right. ಇಲ್ಲಿ ಬಾ, ಇಲ್ಲಿ ಬಾ. ಬೈಕ್ ಹತ್ರ, ನಮ್ಮ ಬೈಕ್ ಹತ್ರ, ಹೊಸ ಬೈಕ್ ಹತ್ರ ನಮ್ಮ ಹೇರ್ ಕಟ್ ಮಾಡ್ಸೋಣ. ಸೊ ಇವತ್ತು ಆರೋಗ್ಯ ಹೇರ್ ಕಟ್. ಬನ್ನಿ ನೋಡೋಣ, ಅಳ್ತಾಳ ಏನು ಮಾಡ್ತಾಳ ಗೊತ್ತಿಲ್ಲ. Come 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 come. ಮಾಡ್ಸೋಣ ಹೇರ್ ಕಟ್ ಮಾಡ್ಸೋಣ. ಯಾವ ಥರ ಮಾಡಿಸ್ಬೇಕು ನಿಂಗೆ? ಇಲ್ಲಿ ಇದು ಕಿವಿ ಮೇಲಿರೋ ತೆಗಿಬೇಕಾ? ಬೇಡ, ಎಲ್ಲಿ ಕಟ್ ಮಾಡ್ಬೇಕು ಹೇರ್? ಇದು ತಲೆ ಹತ್ರ ಇರೋದಾ? ಸಾಕಾ? ಅಲ್ಲಿ ಮಾಡಿದ್ರೆ ಸಾಕಾ? ನೋಡು ಪಪ್ಪ ನೋಡಿಲ್ಲ, ಸಾಕಾ? ಓಕೆ, ಹೇಳ. ನಾನು ಇವತ್ತು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ಲೈಕ್ ಮಾಡಿ. ಇಲ್ಲ ಇಲ್ಲ ಇಲ್ಲ, ಲೈಕ್ ಮಾಡಿ ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಅಲ್ಲಿ ಹೋಗೋಣ? ಹಾಂ, ಹೋಗು ಹೋಗಲ್ಲಿ ಮಾಮ ಹತ್ರ ಹೋಗು. ಹೋಗು, ನಾನು ಬರ್ತೀನಿ. ನಡಿ ನಡಿ. ಕಮ್ ಮೀರಾ, ಈಗ ಟವಲ್ ಹಾಕೋಣ. ಟವಲ್ ಹಾಕಿ ಕಚ್ ಕಚ್ ಅಂತ ಕಟ್ ಮಾಡೋದು. ಓ ವಾ, ಸ್ಮೈಲ್. ಹಾಂ, ಆಯ್ತು ಇವಾಗ ಜಸ್ಟ್. ಹೌದು, ಫಸ್ಟ್ ಹೇರ್ ಕಟ್ ಆಗೋದು.
ಹೆಂಗ್ ಮಾಡಬೇಕು?
ಕಿವಿ ಹತ್ರ ಎಲ್ಲ ಸ್ವಲ್ಪ ತೆಗೆದ್ಬಿಡಿ, ಮೇಲೆ ಇರಲಿ, ಕೂದಲಿರಲಿ.
ಶೇಪ್ ಮಾಡಲ?
ಹಾಂ ಹಾಂ, ಬೇಬಿ ಕಟಿಂಗ್. ಮಮ್ಮ, ಬೇಬಿ ಕಟಿಂಗ್ ಬೇಕಾ? ಹೇಳ, ಬೇಬಿ ಕಟಿಂಗ್ ಬೇಕು. ಓಕೆ. ಆರದು ಫಸ್ಟ್ ಹೇರ್ ಕಟ್, ಸರಿ, ಸೆಕೆಂಡ್ ಹೇರ್ ಕಟ್.
ಫಸ್ಟ್ ಗುಂಡ್ ಮಾಡ್ತಿದ್ದೀರಾ?
ಎರಡು ಸತಿ ಗುಂಡು ನಾನೇ ಮಾಡಿದ್ದು ಅವಳಿಗೆ. ಹಾಂ, ಟ್ರಿಮ್ಮರಲ್ಲಿ ಟ್ರಿಮ್ ಮಾಡಿ, ಶೇವರಲ್ಲಿ ಶೇವ್ ಮಾಡಿದ್ದು.
ಬ್ಲೇಡ್ ಯೂಸ್ ಮಾಡಿದ್ರಾ?
ಹಾಂ, ಅದು ನೀವು ಹೇಳಿದ್ರಲ್ಲ ಚಿಕ್ಕ ಮಕ್ಕಳು ಮಾಡಲ್ಲ ಅಂತ, ಅವ್ನು ನಾನೇ ತೊಡೆ ಮೇಲೆ ಕೂರಿಸ್ಕೊಂಡು ಮಾಡಿದ್ದು. ಅವಳಿಗೆ ಅಲರ್ಜಿ ಆಗಿಬಿಟ್ಟಿತ್ತು ಅವಾಗ, ಫುಲ್ಲು ಸೆಕೆಗೆ ಕೂದಲು ಜಾಸ್ತಿ ಇತ್ತಲ್ಲ. ವಾವ್, ಅಲ್ಲೋಡೋ ಅಲ್ಲೋಡು ಅಲ್ಲಿ. ವಾವ್, ಅಲ್ಲೋಡು ಹೆಂಗ್ ಕಟ್ ಮಾಡ್ತಾರೆ ನೋಡು.
ಹ್ಮ್
ಏ
ಕಣ್ಣು ಮುಚ್ಕೊಮ್ಮ, ಕಣ್ಣು ಮುಚ್ಕೋ,
ಮಕ್ ಕ್ಲೋಸ್ your ಐಸ್. ಕಣ್ಮುಚ್ಚು ಕಣ್ಮುಚ್ಚು ಕಣ್ಮುಚ್ಚು, ಕೂದಲುಗಳು.
ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ, ಕೂದ್ಲು ಹೋಗುತ್ತೆ, ಏನು ಮಾಡಲ್ಲ, ಕಣ್ಣು ಮುಚ್ಕೋ ಸಾಕು,
ಹಾ ಅಷ್ಟೇ ಅಲ್ಲಡು
ಕಣ್ಣು ಮುಚ್ಕೋ.
ಹಂಗೆ.
ಓಕೆ,
ಗುಡ್.
ಬೇರು ಏನು ಮಾಡೋದಿಲ್ಲ, ಓಕೆನಾ? ಜಸ್ಟ್ ಶೇಪ್ ಮಾಡೋಣ ಅಷ್ಟೇ. ಸ್ವಲ್ಪ ಲೆಂತ್ ಆಗಿದ ತಕ್ಷಣ ಕರೆಕ್ಟಾಗಿ ಕಿವಿ ಲೆವೆಲ್ ಬರುತ್ತೆ ಶೇಪ್, ಈ ಲೆವೆಲ್ ಬರುತ್ತೆ.
ಹಾ ಈ ಲೆವೆಲ್ ಬರುತ್ತಾ?
ಅವಾಗ ಎಷ್ಟು ಚೆನ್ನಾಗಿರುತ್ತೆ, ಮ್ಯಾಚಿಂಗ್ ಇರುತ್ತೆ.
ಓಕೆ ಓಕೆ. ಇವಾಗ ಅಷ್ಟೇ, ನೆಕ್ಸ್ಟ್ ಬರೀ ಹಿಂಗೆ ಸುತ್ತ ಟ್ರಿಮ್ ಮಾಡೋದಷ್ಟೇ ಅಲ್ಲ?
ನೆಕ್ಸ್ಟ್ ಆಮೇಲೆ ಜಸ್ಟ್ ಶೇಪು, ಇನ್ನೊಂದು 2 ಮಂತ್ಸ್ ಆದಮೇಲೆ ಬೇಬಿ ಕಟಿಂಗ್ ಶೇಪ್ ಮಾಡೋದು.
ಹ್ಞೂ ಓಕೆ. ಸೊ ಆಲ್ಮೋಸ್ಟ್ ಆಗೋಯ್ತಲ್ಲ ಕಟಿಂಗ?
ಹಾಂ ಆಯಿತು. ನೋಡಿ, ಇದು ಕೂಡ ಅಷ್ಟೇ ನೀಟಾಗಿರುತ್ತೆ.
ಹೋ ಹೋ ಹೋ. ಹಾಂ ಹಾಂ
ಇನ್ನೊಂದು 2 ಮಂತ್ಸ್ ಆದಮೇಲೆ ಚೆನ್ನಾಗಿ ಬಫ್ ಥರ ಬರುತ್ತೆ ಕೂದಲು, ಅವಾಗ ಚೆನ್ನಾಗಿರುತ್ತೆ.
ಓಕೆ. ಪಪ್ಪು ಹಿಂಗನ್ನು ಅಲ್ಲಡಲ್ಲಿ ಹಿಂಗನ್ನು
ಹಂಗೇನಮ್ಮ, ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಇರ್ತಾರೆ.
ಆಯಿತು ಫೈನಲ್. ಆರು ಇದು ಹೇರ್ ಕಟ್.
ಹಾಂ ಪರ್ಫೆಕ್ಟ್,
ಪಪ್ಪು ಅಲ್ಲಡ ಮಿರರ್ ನೋಡು, ಹಿಂಗನ್ನ ಹಿಂಗ ಹಿಂಗನ್ನ. ವಾವ್, ನೆಕ್ಸ್ಟ್ ಫುಲ್ಲು ಶೇಕ್ ಆಗುತ್ತಂತೆ ಹಿಂಗ ಹಿಂಗಂದ್ರೆ. ಆಯ್ತಾ? ಹಿಂಗ ಹಿಂಗ ಅಂದ್ರೆ ಫುಲ್ ಶೇಕ್ ಆಗುತ್ತಂತೆ ಕೂದಲು. ಬ್ಲೋ ಮಾಡೋಣ, ಏರ್ ಬ್ಲೋ ಮಾಡೋಣ. ವಾವ್,
ಚೆನ್ನಾಗಿರುತ್ತೆ.
ಚೆನ್ನಾಗಿದ್ಯಾ ಅಮ್ಮ? Did you like it? Okay. ಆರು ಇದು ಸಂಡೇ ಹೇರ್ ಕಟ್ ಆಯ್ತು ಕಂಪ್ಲೀಟ್ ಆಗಿ. ಆ್ಯಕ್ಚುಲಿ ಅವಳಿಗೆ ಕಿವಿ ಮೇಲೆಲ್ಲ ಕೂದಲು ಬರ್ತಾ ಇರೋದು, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇರ್ಲಿಲ್ಲ ಅವಳು. ಈ ಸತಿ ನಾನೇ ಗುನ್ನೋರ್ಸಿದ್ದೆ, ಹಂಗಾಗಿ ಈ ಸತಿ ಕಟಿಂಗ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇದು ನಮ್ಮ ರೆಗ್ಯುಲರ್ ಶಾಪ್ ನಾವು ಬರೋದಕ್ಕೆ ಸಲೂನ್ಗೆ, ಹಾಗಾಗಿ ಇಲ್ಲೇ ಕರ್ಕೊಂಡ್ಬಂದ್ಬಿಟ್ಟು ಮಾಡಿಸ್ತಾ ಇದೀವಿ. ಮಕ್ಕಳು ನೀಟಾಗಿ ಹೇಳಿದ ಮಾತು ಕೇಳ್ತಾರೆ ಅಂದರೆ ಏನು ಇದಕ್ಕೆ ಏನದು ಪಾರ್ಲರ್ಗೆ ಹೋಗಬೇಕು ಅಂತೇನಿಲ್ಲ, ಪರ್ಫೆಕ್ಟಾಗಿ ಕೂತ್ಕೊಂಡ್ರೆ ಇಲ್ಲೇ ಮಾಡ್ತಾರೆ.
ಪರ್ಫೆಕ್ಟ್ ಇರುತ್ತೆ ನಮ್ಮ.
ಆ್ಯಕ್ಚುಲಿ ನಮಗೆ ನನ್ನ ತಂಗಿಗೆ ಅವಾಗ 10 ವರ್ಷದವರೆಗೂ ಕಟಿಂಗ್ ಇದರಲ್ಲೇ ಮೆನ್ಸ್ ಪಾರ್ಲರಲ್ಲೇ ಮಾಡಿಸ್ತಾ ಇದ್ವಿ ನಾವೆಲ್ಲ ಅವಾಗ. ಇವಾಗೆಲ್ಲ ಪಾರ್ಲರ್ಗಳು ಬಂದು ಫುಲ್ ಎಲ್ಲ ಡೆವಲಪ್ ಆಗ್ಬಿಟ್ಟಿದ್ದಾರೆ.
ಇವರು ಪರ್ಫೆಕ್ಟಾಗಿ ಕುತ್ಕೊಂಡಿದ್ದಾರೆ, ಅದಕ್ಕೆ ನೀಟಾಗಿ ಮಾಡಿದ್ದೀವಿ ನಾವು.
ಮಕ್ಳಂಗೆ ಹೇಳ್ದಂಗೆ ಕೇಳ್ಬಿಟ್ರೆ ಸಾಕಷ್ಟೇ, ಆಗೋಯ್ತು.
ಹಾಂ
Wow super.
ನೋಡ, ಅಳೋದಿಲ್ಲ, ಏನು ಇದು ಮಾಡೋದಿಲ್ಲ, ಪರ್ಫೆಕ್ಟಾಗಿ ಕುತ್ಕೊಂಡಿದ್ದಾರೆ ಆರೋಹಿ.
ಹ್ಮ್
ಸಾಕೇನಮ್ಮ, ಸಾಕಾ?
ಸಾಕಾ?
ಓಕೆನಾ?
ಹಾಂ ತೆಗಿಯೋಣ ಇರು, ತೆಗಿತಾರೆ ಇರು, ಮಾಮ ತೆಗಿತಾರೆ ಇರು, ಪೌಡ್ರ್ ಹಾಕ್ತಾರೆ.
ಇರಿ ಇರಿ ಇರು.
ಕಣ್ಮುಚ್ಚು ಕಣ್ಮುಚ್ಚು, ಪೌಡ್ರ್ ಹಾಕ್ತಾರೆ ಒಂದು ಸ್ವಲ್ಪ.
ಬೆಂಡ್ ಮಾಡಮ್ಮ. ಹಾಂ ಓಕೆ.
ಹ್ಮ್
ಇದು ಬರ್ತಾ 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 ಚೆನ್ನಾಗಿ ಬಫ್ ತರ ಬರುತ್ತೆ.
ಬಫ್ ಥರ ಬರುತ್ತೆ.
ಮ್ಯಾಚಿಂಗ್ ಬರುತ್ತೆ.
ಓಕೆ.
2 ಮಂತ್ಸ್ ಬಿಟ್ಕೊಂಡು ಇನ್ನೊಂದ್ಸತಿ ಕರ್ಕೊಂಬನ್ನಿ, ಫುಲ್ ಶೇಪ್ ಬಂದ್ಬಿಡುತ್ತೆ.
ಓಕೆ.
ಅವ್ರ ಕಾರ್ಟೂನ್ ಡೋರ್ ಅದು ಅದು ಇದು ನೋಡ್ತಾರೆ ನೋಡಿ, ಆ ತರ ಬಂದ್ಬಿಡುತ್ತೆ.
ಡೋರಾದ ಎಕ್ಸ್ಪ್ಲೋರ್ ಥರ, ಆರುದ ಎಕ್ಸ್ಪ್ಲೋರರ್.
ಪರ್ಫೆಕ್ಟ್ ಆಗಿರುತ್ತೆ ಇನ್ನೊಂದು 2 ಮಂತ್ಸ್.
ಓಕೆ.
ಓಕೆ.
ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ಹೇಳು thank you, ಹೇಳು thank you ಜೋರಾಗಿ. Thank you ಮಾಮ for the haircut. Thank you. Hi ಹೇಳಿ, ಹೈಫೈ ಕೊಡಿ ಮಾಮಗೆ, ಹೈಫೈ. ಓಕೆ. ಹಾಂ, ಸೊ ಆರು ಹೇರ್ ಕಟ್ ಮುಗೀತು. ಸೊ ಇವಳನ್ನ ಮನೆಗೆ ಬಿಟ್ಟು ಬಂದ್ಬಿಟ್ಟು ಮತ್ತೆ ನನ್ನ ಹೇರ್ ಕಟ್ ಮಾಡ್ಕೊಂಡಿದ್ದೀವಿ. ನಡೀರಿ ಹೋಗೋಣ. Thank you so much for watching. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಇದೇ ರೀತಿ ಹೇರ್ ಕಟ್ ಮಾಡಿಸ್ಬೇಕು ಅಂತಿದ್ರೆ ಈ ಶಾಪ್ ಡೀಟೇಲ್ಸ್ ಹಾಕಿರ್ತೀನಿ, ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೇರ್ ಕಟ್ ಮಾಡಿಸ್ಬೋದು ನಿಮ್ಮ ಮಕ್ಕಳಿಗೆ. Okay, thank you, bye.